ಇವತ್ತು ಪವರ್ ಸ್ಟಾರ್ Puneeth Rajkumar ಅವರ ಹುಟ್ಟುಹಬ್ಬ. ದೊಡ್ಮನೆ ಅಭಿಮಾನಿಗಳ ಹಬ್ಬ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಈ ದಿನ ಪವರ್ ಸ್ಟಾರ್ Puneeth Rajkumar ಹುಟ್ಟುಹಬ್ಬ ಅಂತಂದ್ರೆ ಎಲ್ಲ ಅಭಿಮಾನಿಗಳಿಗೂ ಒಂದ್ ರೀತಿಯ ಹಬ್ಬ. ಅಪ್ಪು Birthday ಗೆ ಹಲವು ಗಿಫ್ಟ್ಗಳು, ಕೆಲವು ಸಿನಿಮಾಗಳ ಪೋಸ್ಟರ್ ರಿಲೀಸ್, ಹೊಸ ಸಿನಿಮಾಗಳ ಘೋಷಣೆ ಆಗೋದು ಕಾಮನ್. ಈ ಸಲ ಅಪ್ಪು ಹುಟ್ಟುಹಬ್ಬಕ್ಕೆ ಸ್ಪೆಷಲ್ ಎನಿಸಿರೋದು ಯುವರತ್ನ. ಎಸ್, ಪುನೀತ್ ಅಭಿನಯಿಸ್ತಾ ಇರೋ ಯುವರತ್ನ ಸಿನಿಮಾದ ಮೊದಲ ಪೋಸ್ಟರ್ ಅಧಿಕೃತವಾಗಿ ರಿಲೀಸ್ ಆಗಿದೆ. ಪವರ್ ಸ್ಟಾರ್ Birthday ಗೆ ವಿಶೇಷವಾಗಿ ಜಬರ್ದಸ್ತ್ ಫಸ್ಟ್ ಲುಕ್ ಬಹಿರಂಗವಾಗಿದೆ. ಪುನೀತ್ ಹುಟ್ಟುಹಬ್ಬಕ್ಕೆ ಸಂತೋಷ್ ಕೊಟ್ಟ ಭರ್ಜರಿ ಉಡುಗೊರೆ ಇದು. ಈ ಮೂಲಕ ಸಿನಿಮಾದ ಮೇಲೆ ಮತ್ತಷ್ಟು ನಿರೀಕ್ಷೆ ಹೆಚ್ಚಾಗಿದೆ. ಇನ್ನುಳಿದಂತೆ ರಾಜಕುಮಾರ ಚಿತ್ರದ ನಂತರ Santhosh Ananddram ಮತ್ತೆ ಪುನೀತ್ ಜೋಡಿಯಲ್ಲಿ ಬರ್ತಿರೋ ಸಿನಿಮಾ ಇದಾಗಿದ್ದು, ವಿಜಯ್ ಕಿರಗಂದೂರ್ ಅವರು ನಿರ್ಮಾಣ ಮಾಡ್ತಿದ್ದಾರೆ. ಈಗಾಗಲೇ ಯುವರತ್ನ ಶೂಟಿಂಗ್ ಶುರುವಾಗಿದೆ. ಮಂಗಳೂರು ಸುತ್ತಮುತ್ತ ಶೂಟಿಂಗ್ ಮುಗಿಸಾಗಿದೆ. ಜೊತೆಗೆ ಧಾರವಾಡದಲ್ಲೂ ಕೂಡ ಶೂಟಿಂಗ್ ಅನ್ನ ಮಾಡಲಾಗಿದೆ. Sayyeshaa Saigal ಈ ಚಿತ್ರಕ್ಕೆ ನಾಯಕಿಯಾಗಿದ್ದು, ಧನಂಜಯ್, ವಸಿಷ್ಠ ಸಿಂಹ ಇನ್ನು ಅನೇಕರು ಸಿನಿಮಾದಲ್ಲಿ ನಟಿಸುತ್ತಿದ್ದಾರೆ. ಈಗಾಗಲೇ ಅಪ್ಪು Birthday ಗೆ ಶುಭಾಶಯಗಳ ಮಹಾಪೂರವೇ ಹರಿದು ಬರ್ತಿದೆ. ಅಭಿಮಾನಿಗಳೆಲ್ಲ ಪುನೀತ್ ಹುಟ್ಟುಹಬ್ಬವನ್ನ ಸಂಭ್ರಮಿಸ್ತಾ ಇದ್ದಾರೆ. ನಮ್ಮ ಕಡೆಯಿಂದಾನು ಅಪ್ಪುಗೆ ಅ ವೆರಿ ಹ್ಯಾಪಿ Birthday. ನೀವು ಕೂಡ ಅಪ್ಪುಗೆ ವಿಶ್ ಮಾಡಬೇಕು ಅಂತಂದ್ರೆ ನಮ್ಮ ಕಮೆಂಟ್ ಬಾಕ್ಸ್ ನಲ್ಲಿ ನಿಮ್ಮ ವಿಶಸ್ ಅನ್ನ ಹಾಕಿ ಕಳಿಸಿ.